ಸ್ವಾಮೀಜಿಗಳು ಅಂದ್ರೆ ಕೆಲವರು ನಿರ್ಲಕ್ಷ್ಯ ಮಾಡ್ತಾರೆ, ಕೆಲವರು ಟೀಕೆ ಮಾಡ್ತಾರೆ. ಈ ಒಂದು ಕೊಗ್ಗು ಗ್ರಾಮದಲ್ಲಿ ಒಂದು ಕಾಡೊಳಗಡೆ ಇಷ್ಟು ಅಪಾರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಮತ್ತು ಸಾಧು ಮಹಾರಾಜರುಗಳು ಸೇರಿರೋದು, ನಾನು ಹೇಳದ್ನಲ್ಲ ಪ್ರಯಾಗ್ರಾಜ್ ಜ್ಞಾಪನ ಬರ್ತಾ ಇದೆ ಅಂತ, ಇದಕ್ಕಿಂತ ಇನ್ನೂ ಹೆಚ್ಚಾಗಿ ನಡೀಲಿ ಅಂತ ನಮ್ಮ ರಾಜ್ಯದಲ್ಲಿ ಗಂಡುಮೆಟ್ಟಿನ ನಾಡು ಬೆಳಗಾಂ ಜಿಲ್ಲೆನಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ನಡೀಲಿ ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸ್ತಾ, ನನ್ಗೇನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಈ ಸಂತೋಷದ ವಿಚಾರದಲ್ಲಿ. ಒಂದೇ ವೇದಿಕೆಯಲ್ಲಿ ವಿಧಾನಸೌಧದಲ್ಲಿ, ಲೋಕಸಭೆಯಲ್ಲಿ MP MLAಗಳು ಕೂತಂಗೆ, ಇವರು ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಕೂತಂಗೆ ಎಲ್ಲ ಸಾಧು ಮಹಾರಾಜರುಗಳು ಕೂತಿರೋದು ನಮ್ಗೆ ತುಂಬಾ ಸಂತಸ ಇದೆ. ತುಂಬಾ ನಾವು ಈ ನಮ್ಮ 7 ಜನ್ಮ ಎತ್ತಿದ್ರು ಈ ಒಂದು ವೇದಿಕೆ ಋಣವನ್ನು ತೀರ್ಸಿಕ್ಕಾಗಲ್ಲ. ದಯಮಾಡಿ ಯಾವಾಗ್ಲೂ ನನ್ನ ಕುಟುಂಬದ ಮೇಲೆ, ನನ್ನ ಮೇಲೆ ಈ ಸ್ವಾಮೀಜಿಗಳು, ಎರಡು ಅವಳಿ ಸ್ವಾಮೀಜಿಗಳು ನಮ್ಮ ಕುಟುಂಬಕ್ಕೆ ಆಶೀರ್ವಾದ ಮಾಡ್ಲಿ ಅಂತ ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ಕೇಳ್ತೀನಿ ಬಂಧುಗಳೇ. ನಾನೇನಾದ್ರೂ ದಯಮಾಡಿ ತಪ್ಪು ಮಾತಾಡಿದ್ರೆ ಕ್ಷಮೆ ಇರ್ಲಿ. ನಾವ್ ಯಾವತ್ತೂ ಉತ್ತರ ಕರ್ನಾಟಕದವ್ರ ಜೊತೆ ಇರ್ತೀವಿ. ನಮ್ಮ ಸ್ವಾಮೀಜಿಗಳು ಏನು ಜೋಡಿ ಜೀವಗಳು ಏನು ಕೂತಿದೆ, ಆ ಸ್ವಾಮೀಜಿಯವರ ಅವ್ರು ಎಷ್ಟು ಗಂಟೆ ಯಾವಾಗ ಕರೆದ್ರು ನಾನು ಅವ್ರ ಪಾದಕ್ಕೆ ಶರಣು, ಅವ್ರ ಜೊತೆ ನಾನು ಇರ್ತೀನಿ. ಯಾವುದೇ ಸರ್ಕಾರ ಬರಲಿ ಅವ್ರ ಜೊತೆ ಇದ್ದು ಈ ಒಂದು ಮಠಕ್ಕೆ ಏನ್ ನನ್ನ ಕೈಯಲ್ಲಿ ಶಕ್ತಿ ಮೀರಿ ದುಡಿಬೇಕು ಸರ್ಕಾರದ ಲೆವೆಲಲ್ಲಿ, ಯಾವುದೇ ಮುಖ್ಯಮಂತ್ರಿ ಬರಲಿ, ಇಲ್ಲಿ ಯಾವುದೇ ಮಂತ್ರಿ ಇರಲಿ, ನಾನು ಈ ಮಠಕ್ಕೆ ಒಬ್ಬ ಶಿಷ್ಯನಾಗಿ ಈ ಗುರುಗಳಿಗೆ ನನ್ನ ಋಣವನ್ನು ತೀರ್ಸೋದಕ್ಕೆ ನಾನು ಮುಂದೆ ಇರ್ತೀನಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಜೈ ಶ್ರೀರಾಮ್.